ಟೆಂಪೋ ಸ್ಕೂಟರ್ ನಡುವೆ ಸಂಭವಿಸಿದಂತಹ ಅಪಘಾತದಿಂದ ಸ್ಕೂಟರ್ ಸವಾರ ನಡುಪದವು ನಿವಾಸಿ ಅಬುಬಕರ್ 22 ವರ್ಷ ಎಂಬವರು ದಾರುಣವಾಗಿ ಸಾವನ್ನಪ್ಪಿರುವಂತಹ ಘಟನೆ ಇಂದು ಬೆಳಿಗ್ಗೆ ಸಂಭವಿಸಿದೆ. ತೊಕ್ಕೊಟ್ಟು ಕಡೆಯತ್ತ ಚಲಿಸುತ್ತಿದ್ದ ಟೆಂಪೋ ಹಾಗೂ ಎದುರಿನಿಂದ ಬರ್ತಿದ್ದ ಅಬುಬಕರ್ ಆಕ್ಸೆಸ್ ಸ್ಕೂಟರ್ ಮುಖಾಮುಖಿ ಡಿಕ್ಕಿ ಹೊಡೆದಿದೆ. ಪರಿಣಾಮ ಅಬುಬಕರ್ ಗಂಭೀರ ಗಾಯಗೊಂಡಿದ್ದು ಆಸ್ಪತ್ರೆಗೆ ಸಾಗಿಸುವ ದಾರಿ ಮಧ್ಯೆ ಸಾವನ್ನಪ್ಪಿದ್ದಾರೆ. ಧಾರ್ಮಿಕ ಶಿಕ್ಷಣವನ್ನ ಇತ್ತೀಚೆಗಷ್ಟೇ ಅಬುಬಕರ್ ಮುಗಿಸಿದ್ರು. ಘಟನಾ ಸ್ಥಳಕ್ಕೆ ಮಂಗಳೂರು ದಕ್ಷಿಣ ಸಂಚಾರಿ ಠಾಣಾ ಪೊಲೀಸರು ಭೇಟಿ ನೀಡಿದ್ದು ಪ್ರಕರಣವನ್ನ ದಾಖಲಿಸಿಕೊಂಡಿದ್ದಾರೆ.
ಇದು ಗಾಡಿ ನಂಬರ್. ನಿಟ್ಟ ಹಾಸ್ಪಿಟ್ಲ್ ನಾನು ಕಂಪ್ಲೇಂಟ್ ಉಲ್ಲೆ. ಇಪ್ಪಾಯಿ ಇಪ್ಪಾಯಿ ಆಕ್ಸಿಡೆಂಟ್. ಇದು ಯಾರುಂಟು ನೋಪರ ನಂಡೆ ರಿಕ್ಷಾದಲ್ಲಿ ನಿಟ್ಟೆ ಕಂಪ್ಲೇಂಟ್ ಉಲ್ಲ.
ಆಫರ್ಸ್ಗೆ ಖಾಲಿ ಮಂಗಳೂರಲ್ಲ, ತೊಕ್ಕೊಟ್ಟು ಸಹ ಏನ್ ಕಮ್ಮಿ ಇಲ್ಲ. ಯಾಕೆಂದ್ರೆ ಯಾವ ಬಟ್ಟೆ ಅಂಗಡಿಗೆ ಬಂದಿದ್ದೇವೆ, ಇಲ್ಲಿ ಫ್ಲಾಟ್ 50% ಆಫ್. ಅಷ್ಟೇನಲ್ಲ, buy one get one free ಕೂಡ ಜಾನ್ 1 ಇಂದ ಜಾನ್ 31 ವರೆಗೆ. ಈ ಬಂಪರ್ ಆಫರ್ಸ್ ಕೊಡುವ ಅಂಗಡಿ ಹೆಸರೇ ಎಲ್ಲೋರ ವೆಡ್ಡಿಂಗ್ ಸೆಂಟರ್. ಇದಿರುವುದು ಗ್ರ್ಯಾಂಡ್ ಸಿಟಿ ಬಿಲ್ಡಿಂಗ್ ಇದು ಗ್ರೌಂಡ್ ಫ್ಲೋರ್ ಅಲ್ಲಿ, ತೊಕ್ಕೊಟ್ಟು ಎಕ್ಸಾಕ್ಟ್ ಬ್ರಿಡ್ಜ್ ಇದು ಕೆಳಗೆ, ಸರ್ವಿಸ್ ರೋಡ್ ಹತ್ರ. ನಾನು ಯಾವ ಸೆಕ್ಷನ್ ಅಲ್ಲಿ ಇದ್ದೇನೆ, ಇಲ್ಲಿ ವೆಡ್ಡಿಂಗ್ಸ್ ಇಲ್ಲದೆ ಯಾವ ಫಂಕ್ಷನ್ಸ್ಗೆ ಬೇಕಾದ varieties of lehengas, wedding gowns ಮತ್ತೆ skirt and top, fancy sarees ಮತ್ತೆ ವೆಡ್ಡಿಂಗ್ ಸಾರೀಸ್ ಆಗ್ಲಿ, ಕಾಂಜೀವರಂ ಜರಿ, ಬ್ರಾಕೆಟ್, ಸಾಫ್ಟ್ ಸಿಲ್ಕ್ ಇದು A to Z top collections ಇದೆ. ನೀವು ಯಾವ್ದೆಲ್ಲ ಆನ್ಲೈನ್ ಅಲ್ಲಿ ಸಲ್ವಾರ್ಸ್ ನೋಡಿ ಇಷ್ಟಪಡ್ತೀರಾ, ಆ ಟೈಪ್ ಇದು ಮೆಟೀರಿಯಲ್ಸ್ ಕೂಡ ಇಲ್ಲಿ A1 collections ಇದೆ. ಕಿಡ್ಸ್ ಗೆ ಬೇಕಾದ ಫ್ರಾಕ್ಸ್, ವೆಸ್ಟರ್ನ್ ವೇರ್ ಮತ್ತೆ ಟ್ರೆಡಿಷನಲ್ ಇದು ಏಕ್ ನಂಬರ್ ಕಲೆಕ್ಷನ್ಸ್ ಇದೆ. ಇಲ್ಲಿ ಬಾಯ್ಸ್ ಮತ್ತೆ ಮೆನ್ಸ್ ಗೆ ಬೇಕಾದ T shirt, shirts, formal pants, hoodies ಮತ್ತೆ ಜೀನ್ಸ್ ಸಹ ಕಲೆಕ್ಷನ್ಗೆ ಏನ್ ಕಮ್ಮಿ ಇಲ್ಲ. ಲೇಡೀಸ್ಗೆ ಬೇಕಾದ readymade salwar, western wear, gown, sharara, palazzo ಯಾವ್ದೆಲ್ಲ ಈಗ ಟ್ರೆಂಡಿಂಗ್ ಇದೆ ಅದೆಲ್ಲ ಕಲೆಕ್ಷನ್ಸ್ ಇದೆ. ಇಲ್ಲಿ ಬೆಡ್ಶೀಟ್ಸ್ ಇವರು ಬಿಡ್ಲಿಲ್ಲ, ಅದರ ಮೇಲೂ ಕೂಡ ಆಫರ್ಸ್ ಇದೆ. ಒಂದಕ್ಕೆ 1499 ಮಾತ್ರ, ಇವರು ಎರಡು 999ಗೆ ಕೊಡ್ತಿದ್ದಾರೆ ಎರಡು. ಈ ಬಂಪರ್ ಆಫರ್ ಮಿಸ್ ಮಾಡಬೇಡಿ. ಇದಿರುವುದು ಜಾನ್ 1 ಇಂದ ಜಾನ್ 31 ವರೆಗೆ. ಜಾಗಿದ ಹೆಸರು ಎಲ್ಲೋರ wedding centre, Thokkottu. For more such updates, you know what to do. Follow us on Mangalore Meri Jaan.